ರೈತರ ಸಾಲ ಮನ್ನಾ ಮಾಡಬೇಕಾಗಿರುವಂತ ಯಾವ ಹರಕತ್ತು ಇಲ್ಲ. ರೈತರು ಬೆಳೆದಿರುವಂತಹ ಬೆಳೆ ಬೆಳೆ ಏನದ ಅಲ್ಲ ನೋಡ್ರಿ. ಮೊದಲಿಗೆ ರೈತರಿಗೆ ಏನು ಬೇಕು ಅಂದ್ರೆ ಕರೆಂಟ್ ಬೇಕು. ಕರೆಂಟ್ ಕೊಟ್ರಿ, ನೀರು ಕೊಡ್ರಿ. ಕರೆಂಟು ಮತ್ತು ನೀರು ಎರಡನ್ನು ಕೊಟ್ಟ ಮೇಲೆ ಅವ್ರು ಏನು ಬೆಳಿತಾರಲ್ಲ, ಆ ಬೆಳೆಗೆ ಬೆಲೆಯನ್ನು ಕೊಡ್ರಿ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಎಲ್ಲಾ ಸೇರಿರುವಂತ ರೈತರ ಪರವಾಗಿ ಈ ಮಾತನ್ನು ಹೇಳ್ತೀನಿ. ನೀವು ಕರೆಕ್ಟ್ ಕರೆಂಟ್ ಕೊಡ್ರಿ, ನೀರು ಕೊಡ್ರಿ, ಬೆಳೆದಿರುವಂತ ಬೆಳೆಗೆ ಸರಿಯಾದ ಬೆಲೆಯನ್ನು ಕೊಟ್ರಿ ಅಂದ್ರೆ ನಿಮ್ಮ ಸರ್ಕಾರದ ಸಾಲವನ್ನು ಮನ್ನಾ ಮಾಡುವಂತ ತಾಕತ್ತು ಯಾರಿಗೆ ಐತಿ ಅಂದ್ರೆ ಈ ರೈತರಿಗದ. ರೈತರು ತಯಾರಾಗ್ತಾರ. ನಾವು ಅವ್ರಿಗೆ ಏನ್ ಕೊಡ್ಬೇಕು ಅಂದ್ರೆ ಇಷ್ಟು ಮೂಲಭೂತ ವ್ಯವಸ್ಥೆಯನ್ನು ನಾವು ಮಾಡಿಬಿಟ್ಟಿವಿ ಅಂದ್ರೆ ಸರ್ಕಾರದ ಸಾಲವನ್ನೇ ಮನ್ನಾ ಮಾಡುವಂತದ್ದು, ಸರ್ಕಾರದ ಸಾಲವನ್ನೇ ತೀರಿಸುವಂತ ಶಕ್ತಿ ಯಾರಿಗದ ಅಂದ್ರೆ ರೈತರಿಗೆ ಇರುವಂತದ್ದು. ಆ ರೈತರ ಬಗ್ಗೆ ಏನ್ ಹೇಳೋದು ಹೇಳ್ರಿ. ನಾವು ಸಣ್ಣವರಿದ್ದಾಗ ಸಾಲಿಗೆ ಹೋಗುವಾಗ ನಮ್ಗೆ ಪೆನ್ ಕೊಟ್ಟು ಬೆಳೆಸ್ತಾರೆ. ದೊಡ್ಡವರಾಗಿ ನೌಕರಿ ಹಿಡಿದ ಮೇಲೆ ಹೆಣ್ಣು ಕೊಟ್ಟು ಮದುವೆ ಮಾಡ್ತಾರೆ. ಹೆಣ್ಣಿನ ಜೊತೆಗೆ ಹೊಣ್ಣು ಕೊಡ್ತಾರೆ. ಅಪ್ಪಿ ತಪ್ಪಿ ಸತ್ವಿ ಅಂದ್ರೆ ಏನ್ ಕೊಡ್ತಾರ? ಮಣ್ಣು ಕೊಡ್ತಾರೆ. ಬಹಳ ಚಲೋ ತಲೆಯಾಗ ಇಟ್ಕೋಬೇಕು ನಾವು. ಅಜ್ಜಿ ಅವ್ರ ನಮ್ಮ ಪೈಕಿ ಯಾರು ನಮಗ್ ಮಣ್ಣು ಕೊಡಾಕಿಲ್ರಿ ಅಂದ್ರೆ ಗ್ರಾಮ ಪಂಚಾಯತಿ ಅವ್ರು ನಿಮ್ಗೆ ಮಣ್ಣು ಕೊಟ್ಟ ಕೊಡ್ತಾರೆ. ಪ್ರಶ್ನೆ ಅದಲ್ಲ. ನಾವು ಓದುವಾಗ ನಮಗ ಪೆನ್ನು ಕೊಡ್ತಾರ, ದೊಡ್ಡವರಾದಿವಿ ಅಂದ್ರೆ ಹೆಣ್ಣು ಕೊಡ್ತಾರ, ಹೆಣ್ಣಿನ ಜೊತೆಗೆ ಹೊಣ್ಣು ಕೊಡ್ತಾರ, ಸತ್ತೀವಿ ಅಂದ್ರೆ ಮಣ್ಣು ಕೊಡ್ತಾರ. ನಿಮಗ ಹೊಟ್ಟಿ ತುಂಬ ಅನ್ನ ಕೊಡೋರು ಯಾರು ಅಂದ್ರೆ ಈ ನೆಲದ ರೈತರು ಮಾತ್ರ ನಮಗ ಅನ್ನ ಕೊಡ್ತಾರ. ಬದುಕಿಗೆ ಕಣ್ಣು ಯಾರು ಕೊಡ್ತಾರ ಅಂದ್ರೆ ಗುರುಗಳು ಮಾತ್ರ ಬದುಕಿಗೆ ಕಣ್ಣು ಕೊಡ್ತಾರ ಅನ್ನುವಂಥದ್ದನ್ನ ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಆದ ಬಸವಾದಿ ಶಿವಶರಣರನ್ನ ಸ್ಮರಣೆ ಮಾಡಿಕೊಂಡು ಪರಮ ಪೂಜನೀಯ ಗುರುಗಳವರ ಪವಿತ್ರ ಪಾದಾರವಿಂದಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ಮುಗಳಕೋಡದ ದಿವ್ಯ ಶಕ್ತಿಯ ಭವ್ಯ ಪರಂಪರೆಯ ಪರಮ ಪೂಜನೀಯ ಮುರುಘರಾಜೇಂದ್ರ ಮಹಾಶಿವಯೋಗಿಗಳವರ ನಲವತ್ತನೆಯ ಜನ್ಮದಿನದ ಮಹೋತ್ಸವದ ಶುಭ ಸಂದರ್ಭದಲ್ಲಿ ರೈತರೆಲ್ಲರಿಗೆ ಗೌರವ ಸಲ್ಲಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲ ಸೇರಿದ್ದೇವೆ. ಇವತ್ತಿನ ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನು ಅಲಂಕರಿಸಿರುವಂತಹ ಮುಗಳಕೋಡದ ಪರಮ ಪೂಜ್ಯ ಮಹಾಸ್ವಾಮೀಜಿಯವರ ದಿವ್ಯ ಸನ್ನಿಧಿಗೆ ಭಕ್ತಿಪೂರ್ಣ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರಲ್ಲಿ, ರಾಜಕೀಯ ಧುರೀಣರಲ್ಲಿ, ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಸಮಯ ಬಹಳ ಆಗ್ಯದ. ನಾನು ಜೋರಾಗಿ ಜೈಕಾರ ಹಾಕ್ತೀನಿ, ನೀವು ನನ್ನ ಜೊತೆಗೆ ಜೈಕಾರ ಹಾಕ್ಬೇಕು. ಭಾರತ್ ಮಾತಾ ಕೀ. ಇಷ್ಟಾದ್ರೆ ನಾ ಸುಮ್ಮನೆ ಬಿಡಂಗಿಲ್ಲ. ನೀವ್ ಎಷ್ಟು ಜೋರು ಹೇಳಬೇಕು ಅಂದ್ರೆ ಬೆಂಗಳೂರಿನೊಳಗೆ ಕುಳಿತುಕೊಂಡಿರೋರಿಗೆ ಕೇಳಬೇಕು ನಿಮ್ಮ ಜೈಕಾರ. ಸುಮ್ಮನೆ ಬರೀ ಜೈ ಅನ್ಬೇಡ್ರಿ ನೀವು. ಎಲ್ಲರೂ ಕೈ ಮೇಲೆ ಮಾಡಿ ಜೈ ಅಂತ ಒಮ್ಮೆ ಕೈ ಮೇಲೆ ಬರ್ಬೇಕ್ರಿ. ಒಮ್ಮೆ, ಈಗಲ್ಲ, ನಾ ಹಾಕಿದ ಮೇಲೆ, ಜೈಕಾರ ಹಾಕಿದ ಮೇಲೆ ಒಮ್ಮೆ ಕೈ ಮೇಲೆ ಬರ್ಬೇಕು. ಭಾರತ್ ಮಾತಾ ಕೀ, ಹಾ, ಭಾಳ ಚಂದ ಹೇಳಿದ್ರಿ ನೀವು, ಭಾಳ ಖುಷಿ ಅನಿಸ್ತು ನನಗೆ. ಒಬ್ಬ ಅವ್ನ ಹಿಂಗ ತಗೊಂಡ್ ಹೊಂಟಿದ್ರಿ, ಕೊನೆಗೆ ಸತ್ತಿದ್ದವ ಹೊತ್ಕೊಂಡು ಹೊಂಟಿದ್ರ ಅವ್ನು, ರಾಮ್ ನಾಮ ಸತ್ಯ ಹೇ, ರಾಮ್ ನಾಮ ಸತ್ಯ ಹೇ ಅಂತೇಳಿ. ಅವ್ರ ಹಿಂದಿನವರೆಲ್ಲ ರಾಮ್ ನಾಮ ಸತ್ಯ ಹೇ ಅಂತಿದ್ರಲ್ಲ, ಸಣ್ಣ ಹುಡುಗ ಆಶ್ಚರ್ಯ ಅನಿಸ್ತು. ನೀವೆಲ್ಲರೂ ರಾಮನಾಮ ಸತ್ಯ ಹೇ ಅನ್ನಕತ್ತೀರಿ, ಅವ ಮ್ಯಾಲ ಮಕ್ಕೊಂಡಲ್ಲ, ಅವ ಯಾಕೆ ಅನ್ನಾಕ್ತಿಯಾರಿಲ್ಲ ಅಂತ ಕೇಳಿದವ ಸಣ್ಣ ಹುಡುಗ. ಅವಾಗ ಹಿರಿಯರೊಬ್ರು ಹೇಳಿದ್ರು, ಅವ ಮಕ್ಕೊಂಡಿಲ್ಲ ತಮ್ಮ, ಸತ್ತಾನ. ಓ, ಅವ ಸತ್ತಿದ್ದಕ್ಕೆ ಅನ್ವಲ್ಲನ್ರಿ ಅಂತಂದಂತ ಅವ ಸಣ್ಣ ಹುಡುಗ. ಈಗ ನೀವ್ ಯಾರ್ಯಾರು ಅಂತೀರಲ್ಲ ಎಲ್ಲರೂ ಜೀವಂತಿದ್ದಂಗೆ, ಯಾರು ಅನ್ನಂಗಿಲ್ಲಲ್ಲ ಅದನ್ನ ಹೇಳಂಗಿಲ್ರಿ ನಾನು. ನನ್ನ ತಾಯಿ ಭಾರತ ಮಾತೆಗೆ ನಾವೆಲ್ಲರೂ ಜೋರಾಗಿ ಜೈಕಾರ ಹಾಕ್ಬೇಕು. ಒಂದ್ಸರಿ ಜೋರಾಗಿ ನಾವೆಲ್ಲರೂ ಭಾರತ ಮಾತೆಗೆ ಒಂದು ಗೌರವವನ್ನು ಕೊಡುವಂತ ಒಂದು ಸಂದರ್ಭ. ಭಾರತ್ ಮಾತಾ ಕಿ. ಬಹಳ ಖುಷಿ ಅನಿಸ್ತು ನಾನು. ಎಷ್ಟು ಅದ್ಭುತ ನೋಡ್ರಿ, ಈ ಒಂದು ವೇದಿಕೆಯನ್ನು ನೋಡೋದೇ ಒಂದು ಆನಂದ. ಎಷ್ಟು ಖುಷಿ ಅನಿಸ್ತದೆ ಅಂದ್ರೆ, ಈ ನೆಲದ ರೈತರಿಗೆ ಒಳ್ಳೇದಾಗ್ಬೇಕು, ಸೈನಿಕರಿಗೆ ಒಳ್ಳೇದಾಗಬೇಕು, ವಿಜ್ಞಾನಿಗಳಿಗೆ ಒಳ್ಳೇದಾಗಬೇಕು, ಹಾಗೇನೆ ಬಡ ಮಕ್ಕಳಿಗೆ ಒಳ್ಳೇದಾಗಬೇಕು ಅನ್ನುವಂಥ ಕಲ್ಪನೆಯನ್ನು ಇಟ್ಟುಕೊಂಡು ಅಪ್ಪವರು ಒಂದು ಅದ್ಭುತವಾಗಿರುವಂತಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಯಾರ. ರೈತರ ಬಗ್ಗೆ ಏನು ಹೇಳೋದು ಹೇಳ್ರಿ. ನಾವು ಸಣ್ಣವರಿದ್ದಾಗ ಸಾಲಿಗೆ ಹೋಗುವಾಗ ನಮ್ಗೆ ಪೆನ್ ಕೊಟ್ಟು ಬೆಳೆಸ್ತಾರೆ, ದೊಡ್ಡವರಾಗಿ ನೌಕರಿ ಹಿಡಿದ ಮೇಲೆ ಹೆಣ್ಣು ಕೊಟ್ಟು ಮದುವೆ ಮಾಡ್ತಾರೆ, ಹೆಣ್ಣಿನ ಜೊತೆಗೆ ಹೊಣ್ಣು ಕೊಡ್ತಾರೆ. ಅಪ್ಪಿ ತಪ್ಪಿ ಸತ್ವಿ ಅಂದ್ರೆ ಏನ್ ಕೊಡ್ತಾರೆ? ಮಣ್ಣು ಕೊಡ್ತಾರೆ. ಬಹಳ ಚಲೋ ತಲೆಯಾಗ ಇಟ್ಕೋಬೇಕು ನಾವು. ಅಜ್ಜಿ ಅವ್ರ ನಮ್ಮ ಪೈಕಿ ಯಾರು ನಮಗೆ ಮಣ್ಣು ಕೊಡಾಕಿಲ್ರಿ ಅಂದ್ರೆ ಗ್ರಾಮ ಪಂಚಾಯತಿ ಅವ್ರು ನಿಮ್ಗೆ ಮಣ್ಣು ಕೊಟ್ಟ ಕೊಡ್ತಾರೆ. ಪ್ರಶ್ನೆ ಅದಲ್ಲ. ನಾವು ಓದುವಾಗ ನಮಗ ಪೆನ್ನು ಕೊಡ್ತಾರ, ದೊಡ್ಡವರಾದಿವಿ ಅಂದ್ರೆ ಹೆಣ್ಣು ಕೊಡ್ತಾರ, ಹೆಣ್ಣಿನ ಜೊತೆಗೆ ಹೊಣ್ಣು ಕೊಡ್ತಾರ, ಸತ್ತೀವಿ ಅಂದ್ರೆ ಮಣ್ಣು ಕೊಡ್ತಾರ. ನಿಮಗ ಹೊಟ್ಟಿ ತುಂಬ ಅನ್ನ ಕೊಡೋರು ಯಾರು ಅಂದ್ರೆ ಈ ನೆಲದ ರೈತರು ಮಾತ್ರ ನಮಗ ಅನ್ನ ಕೊಡ್ತಾರ. ಬದುಕಿಗೆ ಕಣ್ಣು ಯಾರು ಕೊಡ್ತಾರ ಅಂದ್ರೆ ಗುರುಗಳು ಮಾತ್ರ ಬದುಕಿಗೆ ಕಣ್ಣು ಕೊಡ್ತಾರ ಅನ್ನುವಂಥದ್ದನ್ನ ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ವಿದೇಶದ ಒಬ್ಬ ವ್ಯಕ್ತಿ ಭಾರತಕ್ಕೆ ಬಂದಿದ್ರು, ಭಾರತವನ್ನೆಲ್ಲ ನೋಡಿದ್ರು, ಕಾಶ್ಮೀರಕ್ಕೆ ಹೋದ್ರು, ದೆಹಲಿಗೆ ಬಂದ್ರು, ಕೆಂಪು ಕೋಟೆ ನೋಡಿದ್ರು, ಗೇಟ್ ಆಫ್ india ನೋಡಿದ್ರು, ಮುಂಬೈಗೆ ಬಂದ್ರು, ತಾಜ್ ಹೋಟೆಲ್ ನೋಡಿದ್ರು, ಕುತುಬ್ ಮಿನಾರ್ ನೋಡಿದ್ರು, ತಾಜ್ ಮಹಲ್ ನೋಡಿದ್ರು. ಎಲ್ಲ ನೋಡಿದ ಮೇಲೆ ಪತ್ರಕರ್ತರು ಪ್ರಶ್ನೆ ಕೇಳಿದ್ರು, ಇಷ್ಟು ದೊಡ್ಡ ಭಾರತ ದೇಶವನ್ನು ಸುತ್ತಾಡಿ ನೋಡಿದ್ರಿ, ಇಷ್ಟರೊಳಗೆ ನಿಮ್ಗೆ ಏನ್ ಹಿಡಿಸ್ತು ಹೇಳ್ರಿ ಅಂತ ತಿಳ್ಕೊಂಡು ಇಂಗ್ಲೆಂಡಿನ ದೊಡ್ಡ ವ್ಯಕ್ತಿಗೆ ಕೇಳಿದಾಗ ಆ ವ್ಯಕ್ತಿಗಳು ಹೇಳಿದ್ರು, ನಾನು ಹೇಳುವಂತ ವಿಚಾರವನ್ನು ನೀವು ಕೇಳಿದ್ರಿ ಅಂದ್ರೆ ಆಶ್ಚರ್ಯ ಪಡ್ತೀರಿ. ನನಗೆ ತಾಜ್ ಮಹಲ್ ಚಂದ ಕಾಣ್ಲಿಲ್ಲ, ದೆಹಲಿಯ ಕೆಂಪು ಕೋಟೆ ಚೆನ್ನಾಗಿ ಕಾಣ್ಲಿಲ್ಲ, ನನಗೆ ಬಹಳ ಹೃದಯಕ್ಕೆ ಹತ್ತಿರವಾಗಿರುವಂತ ಒಂದು ದೃಶ್ಯ ಯಾವುದು ಅಂದ್ರೆ ರೈತ ತನ್ನ ಬಣ್ಣವನ್ನು ಮಣ್ಣಿಗೆ ಕೊಟ್ಟು ಮಣ್ಣಿನ ಬಣ್ಣ ತಾ ತಗೊಳಕತ್ತಿದ್ದಲ್ಲ, ಇದು ನನ್ನ ಹೃದಯವನ್ನು ಗೆದ್ದಿದೆ ಅನ್ನುವ ಮಾತುಗಳನ್ನ ಇಂಗ್ಲೆಂಡಿನ ವ್ಯಕ್ತಿ ಹೇಳಿದ್ರು. ಅಂದ್ರೆ ರೈತರ ಕಿಮ್ಮತ್ತು ಬಹಳ ದೊಡ್ಡದಂಗ ಆಯ್ತು ನೋಡ್ರಿ. ಬಂಗಾರದ ಬೆಲೆ ಒಂದ್ಸರಿ ಹೆಚ್ಚಾಗ್ತದೆ, ಒಂದ್ಸರಿ ಕಡಿಮೆ ಆಗ್ತದೆ. ಬೆಳ್ಳಿ ರೇಟು ಒಂದ್ಸರಿ ಹೆಚ್ಚಾಗ್ತದೆ, ಒಂದ್ಸರಿ ಕಡಿಮೆ ಆಗ್ತದೆ. ಈ ನೆಲದ ನೇಗಿಲ ಯೋಗಿಗಳು ಅನ್ನುವಂತಹ ರೈತರ ಕಿಮ್ಮತ್ತೇನೈತಲ್ಲ ಅದು ಯಾವಾಗ ಕಡಿಮೆ ಆಗಂಗಿಲ್ಲ, ಅದು ಹೆಚ್ಚಾಕೋತ ಹೋಗ್ತೈತೆ ಅನ್ನೋದಕ್ಕ ಈ ವೇದಿಕೆ ಒಂದು ಸಾಕ್ಷಿ ಅಂತ ನಾನೆಲ್ಲ ಭಾವಿಸ್ಕೊಳ್ತೀನಿ. ನನಗೆ ಬಹಳ ಖುಷಿ ಅನಿಸೋದು ಯಾಕಂದ್ರೆ, ಒಬ್ರು ಬಹಳ ದೊಡ್ಡವಾಗಿರುವಂತ ವ್ಯಕ್ತಿ ಒಬ್ರು ಒಂದು ವೃದ್ಧಾಶ್ರಮಕ್ಕೆ ಹೋಗಿದ್ರು.
ವೃದ್ಧಾಶ್ರಮದೊಳಗೆ ಎಲ್ಲ ಹಿರಿಯರು ಕುಳಿತುಕೊಂಡಿದ್ರು, ಹಣ್ಣು ಹಣ್ಣಾಗಿರುವಂತ ಹಿರಿಯರು. ಆ ದೃಶ್ಯವನ್ನು ನೋಡಿರುವಂತ ವ್ಯಕ್ತಿಗೆ ಕರಳು ಕಿ ಕಿವುಚಿದಂಗಾಯ್ತು, ಬಹಳ ಕಸಿವಿಸಿ ಆಯ್ತು. ಆ ದೊಡ್ಡ ವ್ಯಕ್ತಿನ ಕೇಳಿದ್ರು, ನಿಮ್ಮ ಮಗ ಏನ್ ಮಾಡ್ತಾನ್ರಿ? ನನ್ನ ಮಗ ದೊಡ್ಡ ಕಂಪ್ನಿ ಕಟ್ಟ್ಯಾನ್ರಿ. ನಿಮ್ಮ ಮಗ ಏನ್ ಮಾಡ್ತಾನ್ರಿ? ನನ್ನ ಮಗ ಇಂಗ್ಲೆಂಡ್ದೊಳಗದಾನ್ರಿ. ನಿಮ್ಮ ಮಗ ಏನ್ ಮಾಡ್ತಾನ್ರಿ? ಬಹಳ ದೊಡ್ಡ ಅಧಿಕಾರಿ ಅದಾನ್ರಿ. ಎಲ್ಲರೂ ಬೇರೆ ಬೇರೆ ಹೇಳಿದ್ರು. ಅವಾಗ ಆ ದೊಡ್ಡ ವ್ಯಕ್ತಿ ಅಂದ್ರು, ದೊಡ್ಡ ದೊಡ್ಡ ಅಧಿಕಾರಿಗಳಾಗ್ಯಾರ ಅಂತ ಹೇಳ್ತಾರ, ದೊಡ್ಡ ದೊಡ್ಡ ಕಂಪನಿಗಳನ್ನು ಕಟ್ಟ್ಯಾರ ಅಂತ ಹೇಳ್ತಾರ, ನನಗೆ ಬಹಳ ಖುಷಿ ಅನ್ಸಕತ್ತೈತಿ ಅಂತ ತಿಳ್ಕೊಂಡು ಹೊರಗೆ ಬಂದು ನೋಡಿದ್ರು. ಆ ವೃದ್ಧಾಶ್ರಮದ ಒಂದಿಷ್ಟು ಜಮೀನ್ ಇತ್ರಲ್ಲಿ ಮುಂದೆ, ಅಲ್ಲಿ ಒಬ್ಬ ರೈತ ಕೆಲಸ ಮಾಡ್ತಿದ್ದ. ಅವನ್ ಕರೆದ್ರು ಅವರು, ನಿಮ್ಮ ಅಪ್ಪ ಅಮ್ಮ ಎಲ್ಲಿದಾರ? ನಮ್ಮ ಮನ್ಯಾಗ ಅದಾರ್ರಿ ಅಂದ್ರು ಅವ್ರು. ಅವ್ರು ಎಷ್ಟು ವಯಸ್ಸು? ಒಂದು ನೂರು ವಯಸ್ಸಾಗೈತಿ. ಮತ್ತ ಅವ್ರನ್ನ ಯಾಕೆ ನೀವು ವೃದ್ಧಾಶ್ರಮಕ್ಕೆ ಬಿಟ್ಟಿಲ್ಲ? ಅವಾಗ ರೈತ ಹೇಳಿದಂತ, ಇಡೀ ಜಗತ್ತಿಗೆ ಅನ್ನ ನೀಡುವಂತ ನಾನು ನನ್ನ ತಂದೆ ತಾಯಿಗೆ ನಾ ಅನ್ನ ನೀಡಂಗಿಲ್ಲೇನ್ರಿ, ನಮ್ಮ ಅಪ್ಪ ಅವ್ವ ನಮ್ಮ ಮನ್ಯಾಗ ಆರಾಮದಾರ್ರಿ ಅನ್ನುವಂತ ಮಾತನ್ನ ರೈತ ಹೇಳಿದ. ದೊಡ್ಡ ದೊಡ್ಡ ಅಧಿಕಾರಿಗಳ ಅಪ್ಪ ಅಮ್ಮ ಎಲ್ಲಿದಾರ ಅಂದ್ರೆ ವೃದ್ಧಾಶ್ರಮದೊಳಗದಾರ. ದೊಡ್ಡ ದೊಡ್ಡ ಕಂಪನಿಗಳನ್ನ ಕಟ್ಟಿರುವಂತಹ ಅಪ್ಪ ಅಮ್ಮ ಎಲ್ಲಿದಾರ ಅಂದ್ರೆ ವೃದ್ಧಾಶ್ರಮದೊಳಗದಾರ. ಅಮೇರಿಕಾದೊಳಗ ವಾಷಿಂಗ್ಟನ್ ಅನ್ನುವಂತ ಒಂದು ದೊಡ್ಡ ಸಿಟಿಯೊಳಗಿರುವಂತ ದೊಡ್ಡ ದೊಡ್ಡ ಅಧಿಕಾರಿಗಳ ಅವ್ವ ಅಪ್ಪ ಎಲ್ಲಿದಾರ ಅಂದ್ರೆ ವೃದ್ಧಾಶ್ರಮದೊಳಗದಾರ. ನನಗೆ ಬಹಳ ಖುಷಿ ಅನಿಸ್ತದ, ಈ ನೆಲದ ಯಾವುದೇ ರೈತರ ಅಪ್ಪ ಅಮ್ಮ ಯಾರೊಬ್ರು ವೃದ್ಧಾಶ್ರಮದೊಳಗಿಲ್ಲಲ್ಲ, ಇದು ರೈತರ ಕಿಮ್ಮತ್ತು ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ಪರಮ ಪೂಜ್ಯರು ನಿಮಗೆಲ್ಲ ಒಂದು ಗೌರವವನ್ನು ಸಲ್ಲಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನಿಮಗೆಲ್ಲ ಪುಷ್ಪವೃಷ್ಟಿಯನ್ನು ಮಾಡೋದಕ್ಕೆ ಅವರು ಬಹಳ ದೊಡ್ಡದಾಗಿರುವಂತ ಒಂದು ಹೆಜ್ಜೆಯನ್ನು ಇಟ್ಟಾರೆ. ನನಗೆ ಬಹಳ ಖುಷಿ ಅನ್ಸೋದು ಏನು ಅಂದ್ರೆ, ಇವತ್ತು ನಾವು ದಿನ ಬೆಳಗಾದ್ರೆ ಟಿವಿಗಳಲ್ಲಿ ಪೇಪರ್ಗಳಲ್ಲೆಲ್ಲ ನಾವು ನ್ಯೂಸ್ಗಳನ್ನು ಓದ್ತೀವಿ, ಸಾಲ ಬಾಧೆ ತಾಳಲಾರದೆ ರೈತ ಆತ್ಮಹತ್ಯೆ ಮಾಡ್ಕೊಂಡ ಅಂತ ಹೇಳಿ. ದಯವಿಟ್ಟು ನಿಮ್ಗೆ ನಾನು ಒಂದೇ ಮಾತು ಹೇಳೋದು, ನೀವು ಯಾರು ಆತ್ಮಹತ್ಯೆ ಮಾಡ್ಕೊಳಕ್ ಹೋಗ್ಬೇಡ್ರಿ. ಬಹಳ ದೊಡ್ಡದಾಗಿರುವಂತ ನಿಮ್ಮ ಬೆನ್ನ ಹಿಂದಿನ ಬೆಳಕು, ಕಣ್ಣ ಮುಂದಿನ ಕಾಂತಿ ಯಾರು ಅಂದ್ರೆ ಪರಮ ಪೂಜನೀಯ ಗುರುಗಳವರು ನಿಮ್ಮೊಂದಿಗೆ ಇರುವಾಗ ನೀವು ಯಾರು ಆತ್ಮಹತ್ಯೆ ಮಾಡ್ಕೊಳಕ್ ಹೋಗ್ಬೇಡ್ರಿ. ರೈತರು ಯಾರು ಆತ್ಮಹತ್ಯೆ ಮಾಡ್ಕೊಳಕ್ ಹೋಗ್ಬೇಡ್ರಿ. ಅಜ್ಜರ್ ಮತ್ತೆ ಹೆಂಗ್ರಿ ಅಂತ ತಿಳ್ಕೊಂಡಂದ್ರ ಅಂದ್ರೆ, ಇವತ್ತು ನಾನು ಬೇರೆ ಬೇರೆ ಚಾನೆಲ್ಗಳಲ್ಲೆಲ್ಲ ನೋಡ್ತಿರ್ತೀವಿ, ಸರ್ಕಾರದ ಸಾಲ ಅಷ್ಟಾಗ್ಯದ, ಸರ್ಕಾರದ ಸಾಲ ಇಷ್ಟಾಗ್ಯದ ಅಂತ ಹೇಳ್ತಾರೆ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ರೈತರ ಸಾಲ ಮನ್ನಾ ಮಾಡಬೇಕು ಅಂತ ನಾನೇನು ಹೇಳಂಗಿಲ್ಲ. ಬಹಳ ಪ್ರಜ್ಞಾಪೂರ್ವಕವಾಗಿ ಈ ವೇದಿಕೆ ಮೂಲಕ ಆ ಮಾತು ಹೇಳ್ತೀನಿ ನಾನು. ರೈತರ ಸಾಲ ಮನ್ನಾ ಮಾಡಬೇಡ್ರಿ ಅಂತ ನಾನು ಸರ್ಕಾರಕ್ಕೆ ನಾನು ಒತ್ತಾಸೆಯನ್ನು ಮಾಡ್ತೀನಿ. ಯಾಕೆ ಮಾಡ್ತೀನಿ ಅಂದ್ರೆ, ಇದು ಮುಂದಿನ ಮಾತು ನೀವು ಬಹಳ ಲಕ್ಷ್ಯ ಕೊಟ್ಟು ಕೇಳಬೇಕು. ರೈತರ ಸಾಲ ಮನ್ನಾ ಮಾಡಬೇಕಾಗಿರುವಂತ ಯಾವ ಹರಕತ್ತು ಇಲ್ಲ. ರೈತರು ಬೆಳೆದಿರುವಂತಹ ಬೆಳೆ ಬೆಳೆ ಏನದ ಅಲ್ಲ ನೋಡ್ರಿ. ಮೊದಲಿಗೆ ರೈತರಿಗೆ ಏನು ಬೇಕು ಅಂದ್ರೆ ಕರೆಂಟ್ ಬೇಕು. ಕರೆಂಟ್ ಕೊಟ್ರಿ, ನೀರು ಕೊಡ್ರಿ. ಕರೆಂಟು ಮತ್ತು ನೀರು ಎರಡನ್ನು ಕೊಟ್ಟ ಮೇಲೆ ಅವ್ರು ಏನು ಬೆಳಿತಾರಲ್ಲ, ಆ ಬೆಳೆಗೆ ಬೆಲೆಯನ್ನು ಕೊಡ್ರಿ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಎಲ್ಲ ಸೇರಿರುವಂತ ರೈತರ ಪರವಾಗಿ ಈ ಮಾತನ್ನು ಹೇಳ್ತೀನಿ. ನೀವು ಕರೆಕ್ಟ್ ಕರೆಂಟ್ ಕೊಡ್ರಿ, ನೀರು ಕೊಡ್ರಿ, ಬೆಳೆದಿರುವಂತ ಬೆಳೆಗೆ ಸರಿಯಾದ ಬೆಲೆಯನ್ನು ಕೊಟ್ರಿ ಅಂದ್ರೆ ನಿಮ್ಮ ಸರ್ಕಾರದ ಸಾಲವನ್ನು ಮನ್ನಾ.
ಮಾಡುವಂತ ತಾಕತ್ತು ಯಾರಿಗೆ ಐತಿ ಅಂದ್ರೆ ಈ ರೈತರಿಗದ. ರೈತರು ತಯಾರಾಗ್ತಾರ, ನಾವು ಅವ್ರಿಗೆ ಏನ್ ಕೊಡ್ಬೇಕು ಅಂದ್ರೆ ಇಷ್ಟು ಮೂಲಭೂತ ವ್ಯವಸ್ಥೆಯನ್ನು ನಾವು ಮಾಡಿಬಿಟ್ಟಿವಿ ಅಂದ್ರೆ ಸರ್ಕಾರದ ಸಾಲವನ್ನೇ ಮನ್ನಾ ಮಾಡುವಂತದ್ದು, ಸರ್ಕಾರದ ಸಾಲವನ್ನೇ ತೀರಿಸುವಂತ ಶಕ್ತಿ ಯಾರಿಗದ ಅಂದ್ರೆ ರೈತರಿಗೆ ಇರುವಂತದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲರೂ ರೈತರ ಬಗ್ಗೆ ದೊಡ್ಡ ದೊಡ್ಡದಾಗಿ ಮಾತಾಡ್ತೀವಿ, ಪುಂಖಾನುಪುಂಖವಾಗಿ ಹೇಳ್ತೀವಿ. ಅವರ ಕಷ್ಟಗಳಿಗೆ ಸರ್ಕಾರ ಸ್ಪಂದಿಸಬೇಕಾಗತ್ತೆ. ಅದು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಎರಡೂ ಸರ್ಕಾರದವರು ರಾಜ್ಯದ ಹಾಗೂ ಈ ನೆಲದ ರೈತರನ್ನ ಗೌರವಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ಲಿ ಅಂತ ತಿಳ್ಕೊಂಡು ನಾನು ಈ ಮೂಲಕ ಹಕ್ಕೊತ್ತಾಯವನ್ನ ಮಾಡ್ತೇನೆ. ನೀವು ಒಳ್ಳೊಳ್ಳೆ ಸಂಗೀತಗಾರರನ್ನು ಒಂದೇ ಕಡೆ ನೋಡಬೇಕು ಅಂದ್ರೆ ನೀವು ಗದಗಿನ ಕಡೆಗೆ ಹೋಗ್ಬೇಕು. ಅಲ್ಲಿ ವೀರೇಶ್ವರ ಪುಣ್ಯಾಶ್ರಮ ಅದ, ಬಹಳ ಚಲೋ ಚಲೋ ಸಂಗೀತಗಾರರೆಲ್ಲ ತಯಾರಾಗ್ತಾರ. ಪುಟ್ಟಯ್ಯಜ್ಜರ ಹೆಸರು ಕೇಳಿರಿ, ಪಂಚಾಕ್ಷರಿ ಗವಾಯಿಗಳ ಹೆಸರು ಕೇಳಿರಿ, ಅವರೆಲ್ಲರೂ ಬಹಳ ಅದ್ಭುತವಾಗಿರುವಂತ ಸಂಗೀತಗಾರರನ್ನು ಒಂದೇ ಕಡೆ ನೋಡೋದು ಅಂದ್ರೆ ನೀವು ಗದಗಿನ ಕಡೆಗೆ ಹೋಗಬೇಕು. ಒಳ್ಳೊಳ್ಳೆ ಇಂಜಿನಿಯರ್ಗಳನ್ನು ಒಂದೇ ಕಡೆ ನೋಡ್ಬೇಕು ಅಂದ್ರೆ ನೀವು ಬೆಂಗಳೂರು ಕಡೆಗೆ ಹೋಗಬೇಕು. ಒಳ್ಳೊಳ್ಳೆ ಸಾಹಿತಿಗಳನ್ನು ಒಂದೇ ಕಡೆ ನೋಡ್ಬೇಕು ಅಂದ್ರೆ ನೀವು ಧಾರವಾಡಕ್ಕೆ ಬರಬೇಕು. ಒಳ್ಳೊಳ್ಳೆ ರೈತರನ್ನು ಒಂದೇ ಕಡೆ ನೋಡ್ಬೇಕು ಅಂದ್ರೆ ನೀವು ಮುಗಳಕೋಡಕ್ಕೇನೆ ಬರಬೇಕು. ಒಳ್ಳೊಳ್ಳೆ ರೈತರೆಲ್ಲ ನೀವೆಲ್ಲ ಕೂತ್ಕೊಂಡಿರಿ. ನನಗೆ ಬಹಳ ಖುಷಿ ಅನಿಸ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಗುರುಗಳು ನಿಮಗೆಲ್ಲ ಒಂದು ಗೌರವವನ್ನು ಸಲ್ಲಿಸುವಂತಹದ್ದು. ನಾವು ರೈತರು ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ಕಲ್ಲು ತೂರಾಟ ಮಾಡುವಂತದನ್ನು ನೋಡ್ತೀವಿ. ಕೆಲವೊಂದು ಸಂದರ್ಭಗಳಲ್ಲಿ ಗುಂಡು ಹಾರಿಸುವಂತದ್ದು ಆಯ್ತು, ಅದೇನೋ ಘಟನೆಗಳು ನಡೆದು ಹೋಯ್ತು. ಇಂತಹ ಸಂದರ್ಭದಲ್ಲಿ ರೈತರ ಮೇಲೆ ಹೆಲಿಕಾಪ್ಟರ್ ಮೂಲಕ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಪುಷ್ಪವೃಷ್ಟಿಯನ್ನು ಮಾಡುವಂತಹ ಅಪರೂಪದ ಕಾರ್ಯಕ್ರಮ ಎಲ್ಲಿ ನಡೀತಾ ಇದೆ ಅಂದ್ರೆ ರಾಯಭಾಗ ತಾಲೂಕಿನ ಮುಗಳಕೋಡದ ಮಠದಲ್ಲಿ ನಡೀತಾ ಇದೆ ಅಲ್ಲ. ನಾವೆಲ್ಲರೂ ಗೌರವಪೂರ್ವಕವಾಗಿ ಗುರುಗಳಿಗೆ ಗೌರವವನ್ನು ಸಲ್ಲಿಸಬೇಕು. ಇವತ್ತು ಅಪ್ಪ ಅವರದು ನಾಳೆ ದಿನ ಹುಟ್ಟು ಹಬ್ಬ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ಕೊಳ್ಬಹುದಾಗಿತ್ತು. ಅವರ ಆಶಯ ಒಂದೇ ಒಂದದ, ನಾನು ಹುಟ್ಟು ಹಬ್ಬ ಏನು ದೊಡ್ಡದು ಮಾಡ್ಕೊಳ್ಳೋದು, ರೈತರಿಗೆ ಒಳ್ಳೇದಾಗ್ಬೇಕು. ನಾನು ಮೊನ್ನೆ ಒಂದು ಮಾತು ಕೇಳಿದೆ, ನಾಲ್ಕುನೂರು ತುಲಾಭಾರಗಳನ್ನು ಮಾಡಾಕತ್ತೀರಿ ಬುದ್ಧಿ, ಬಹಳ ಚಲೋ ಆಯ್ತ್ರಿ ಕಾರ್ಯಕ್ರಮ ಅಂತ ನಾನು ಅಂದಾಗ ಅವ್ರು ಒಂದೇ ಮಾತು ಹೇಳಿದ್ರು, ನಾಲ್ಕುನೂರಲ್ಲ ಈಗ ಹೋಗಿ ಅವು ಐದು ನೂರು ತುಲಾಭಾರ ಆಗ್ಯಾವ್ರಿ. ಅಜ್ಜ ಅವ್ರು ಎಷ್ಟು ನೋಡ್ರಿ, ಅವ್ರು ಪ್ರಜ್ಞಾಪೂರ್ವಕವಾಗಿ ಎಂತ ಮಾತು ಹೇಳಿದ್ರು ಅಂದ್ರೆ ಆ ಕಾರಣಕ್ಕಾಗಿ ನಾವೆಲ್ಲ ಬಿಟ್ಕೊಟ್ಟು ಓಡಿ ಇಲ್ಲಿ ಬರೋದು. ಅವ್ರು ಒಂದೇ ಮಾತು ಹೇಳಿದ್ರು, ಐದು ನೂರು ತುಲಾಭಾರ ಆಯ್ತು ಅಂದ್ರೆ ಅದರ ಒಂದು ರೂಪಾಯಿಯನ್ನು ಕೂಡ ನಾನು ವೈಯಕ್ತಿಕವಾಗಿ ಬಳಸೋದಿಲ್ಲ, ಬಡ ಮಕ್ಕಳ ಶಿಕ್ಷಣಕ್ಕಾಗಿನೇ ಎಲ್ಲವನ್ನು ನಾವು ವಿನಿಯೋಗ ಮಾಡ್ತೀವಿ ಅಂತ ತಿಳ್ಕೊಂಡು ಗುರುಗಳು ಹೇಳ್ತಾರೆ ಅಂದ್ರೆ ಇಷ್ಟು ಚಪ್ಪಾಳೆ ಸಾಕಾಗಂಗಿಲ್ಲ. ಕೈ ಮ್ಯಾಲೆತ್ತಿ ಎಲ್ಲರೂ ಎದ್ದು ನಿಂತುಕೊಳ್ರಿ. ನಾಳೆ ಅಜ್ಜಾರದ ಹುಟ್ಟು ಹಬ್ಬದ ಇವತ್ತು ನಿಮಗೆಲ್ಲರಿಗೂ ಅವ್ರು ಗೌರವ ಸಲ್ಲಿಸಕತ್ತಾರ ಅಂದ್ರೆ ಇವತ್ತು ನಾವೆಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಮುರುಘ ರಾಜೇಂದ್ರ ಮಹಾಸ್ವಾಮೀಜಿ ಅವರಿಗೆ ಗುರುವಂದನೆಯನ್ನು ಸಲ್ಲಿಸುವಂತ ಒಂದು ಕಾರ್ಯಕ್ರಮ. ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಅಪ್ಪ ಅವರಿಗೆ ನಾವು ಗುರುವಂದನೆಯನ್ನು ಸಲ್ಲಿಸುವಂತದ್ದು. ಅಪ್ಪ ಅವರು ಶತಾಯುಷಿಗಳಾಗಬೇಕು, ನಿಮ್ಮೆಲ್ಲರನ್ನ ಅವರು ಬೆಳಗಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ನಾವೆಲ್ಲ ಗುರುವಂದನೆಯನ್ನು ಸಲ್ಲಿಸಿದ್ದೀವಿ. ತಾವೆಲ್ಲ ಕುತ್ಕೊಳ್ರಿ. ಪರಮ ಪೂಜ್ಯರ ದಿವ್ಯ ಪಾದಕ್ಕೆ ಮತ್ತೊಮ್ಮೆ ಪ್ರಣಾಮಗಳನ್ನು ಸಲ್ಲಿಸಿ ತಾವೆಲ್ಲ ಬಹಳ ಹೊತ್ತಿನಿಂದ ಕೂತ್ಕೊಂಡಿರಿ, ಬಹಳ ಹೊತ್ತಿನಿಂದ ಆ ಆಸಕ್ತಿಯಿಂದ ಭಕ್ತಿಯಿಂದ ತಾವೆಲ್ಲ ಕೂತ್ಕೊಂಡಿರಿ. ಅವರ ಆಶೀರ್ವಚನ ಆಗ್ತದೆ, ಆಮೇಲೆ ರೈತ ಪ್ರತಿಜ್ಞಾ ವಿಧಿ ಆಗ್ತದೆ, ತಾವು ಬಹಳ ಗಮನಿಸಬೇಕು. ಅದಾದ್ಮೇಲೆ ಹೆಲಿಕಾಪ್ಟರ್ ಮೂಲಕ ನಿಮಗೆ ಪುಷ್ಪವೃಷ್ಟಿ ಆಗ್ತದೆ. ಆ ಕಾರ್ಯಕ್ರಮವನ್ನು ನಾವೆಲ್ಲರೂ ಸಾಕ್ಷೀಕರಿಸೋಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಆಮೇಲೆ ಈ ಕಾರ್ಯಕ್ರಮ ನೋಡ್ರಿ, ಇವತ್ತು ವಿಶ್ವ ದಾಖಲೆ ಆಗಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಪರಮ ಪೂಜ್ಯರ ಒಂದು ಸಂಕಲ್ಪ ಇತ್ತು. ಇದೀಗ ವೇದಿಕೆ ಮೇಲೆ ಬಂದ್ರು, ಬಹಳ ದೊಡ್ಡ ದೊಡ್ಡ ಅಧಿಕಾರಿಗಳೆಲ್ಲ ಬಂದಿದ್ರು. ಈಗಾಗಲೇ ಅವರು ಸರ್ವೆ ಮಾಡಕತ್ತಾರ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ರೈತರನ್ನ ಒಂದೇ ವೇದಿಕೆಯಲ್ಲಿ ಕೂಡಿಸಿ ಅವರಿಗೆ ಹೆಲಿಕಾಪ್ಟರ್ ನಲ್ಲಿ ಪುಷ್ಪವೃಷ್ಟಿಯನ್ನು ಮಾಡಿರುವಂತ ಕ್ಷೇತ್ರ ಯಾವುದು ಅಂದ್ರೆ Mugalkod ಅನ್ನುವಂಥದ್ದು ಇವತ್ತು ಎಲ್ಲ ಕಡೆಗೂ ರಾರಾಜಿಸ್ತದ. ಭಾರತ ಅನ್ನುವಂತ ದೊಡ್ಡ ದೇಶದಲ್ಲಿ ಇವತ್ತು Mugalkod ಬಹಳ ದೊಡ್ಡಾಳಾಗಿ ಕಾಣಿಸ್ತದ. ಅದಕ್ಕೆ ಕಾರಣ ಅಂದ್ರೆ ಮಠ, ನೀವೆಲ್ಲ ಭಕ್ತರು, ವಿಶ್ವ ದಾಖಲೆ ಆಗುವಂತ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಅದೀವಲ್ಲ. ಹಾ ನೋಡ್ರಿ, ಈಗ ಸುದ್ದಿ ಬಂತು, ನಮ್ಮ ಬಸವರಾಜ್ ಅವರು ಹೇಳಕತ್ತಾರೆ, ಈ ವಿಶ್ವ ದಾಖಲೆಯಾಗಿ ಇದೀಗ ಅಪ್ರೂವಲ್ ಲೆಟರ್ ಕೂಡ ಬಂತು ಅನ್ನುವಂತ ಮಾತನ್ನ ಅವ್ರು ಹೇಳ್ತಾರ. ಅಂದ್ರೆ ನಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ಅಪ್ಪವ್ರಿಗೆ ನಾವು ಗೌರವವನ್ನು ಸಲ್ಲಿಸುವಂತದ್ದು. ತಾವೆಲ್ಲರೂ ಬಹಳ ಖುಷಿಯಿಂದ ಕುಳಿತುಕೊಂಡ್ರಿ. ನಾನು ಒಂದು ಮಾತು ಬಹಳ ಕಡೆಗೆ ಹೇಳ್ತಿರ್ತೀನಿ. ಇಂಗ್ಲೆಂಡಿನ ರಾಷ್ಟ್ರಕವಿಯಾಗಿರುವಂತ ವಿಲಿಯಂ ವರ್ಡ್ಸ್ವರ್ತ್ ಅವರು ಬಹಳ ಕಡೆಗೆ ಒಂದು ಮಾತು ಹೇಳೋರು, bliss it was in the dawn to be alive ಅಂತ ಒಂದು ಮಾತು ಹೇಳೋರು. ಇದರ ಅರ್ಥ ಏನು ಅಂದ್ರೆ ಬೆಳಕು ಮೂಡುವ ವೇಳೆಯಲ್ಲಿ ಬದುಕಿದ್ದೇ ಭಾಗ್ಯ ಅಂತ ಹೇಳ್ತಾರ. ಫ್ರಾನ್ಸ್ನ ಕ್ರಾಂತಿಯ ಕುರಿತಾಗಿ ಆ ಮಾತುಗಳನ್ನು ಹೇಳ್ತಾರೆ. ಬೆಳಕು ಮೂಡುವ ವೇಳೆಯಲ್ಲಿ ಬದುಕಿದ್ದೇ ಭಾಗ್ಯ ಅಂದ್ರೆ ಈಗ ನಲವತ್ತರ ಗುರುವಂದನ ಸಮಾರಂಭ, ಎಲ್ಲಾ ರೈತರಿಗೆ ಪುಷ್ಪವೃಷ್ಟಿ ಮಾಡುವಂತ ಸಂದರ್ಭದಲ್ಲಿ ನಾವೆಲ್ಲ ಬದುಕಿವಲ್ಲ, ಇದೇ ನಮ್ಮ ಬದುಕಿನ ಭಾಗ್ಯ ಅಂತ ನಾವೆಲ್ಲ ಭಾವಿಸ್ಕೊಂಡು ಈ ಕಾರ್ಯಕ್ರಮವನ್ನು ಸಾಕ್ಷೀಕರಿಸೋಣ ಅನ್ನುವಂತ ಮಾತನ್ನ ಮತ್ತೊಂದು ಸಾರಿ ಹೇಳಿ ಕೊನೆಗೆ ಒಂದು ಮಾತು ಹೇಳಿ ನನ್ನ ಮಾತನ್ನ ಪೂರ್ಣಗೊಳಿಸ್ತೇನೆ. ಸ್ವರ್ಗದ ಬಾಗಿಲು ಎಲ್ಲಿ ಇಹುದನ್ನ ಪ್ರಶ್ನೆ ಕೇಳ್ತಾರೆ. ಈ ನೆಲದ ದಾರ್ಶನಿಕರಾಗಿರುವಂತ ಕುವೆಂಪು ಅವರು ಪ್ರಶ್ನೆ ಕೇಳ್ತಾರೆ, ಸ್ವರ್ಗದ ಬಾಗಿಲು ಎಲ್ಲಿದೆ? ಸ್ವರ್ಗದ ಬಾಗಿಲು ಎಲ್ಲಿ ಇಹುದನ್ನ ನುಗ್ಗಿದರೆಲ್ಲಿಯೂ ಸಿಗಲಿಲ್ಲಣ್ಣ, ಕಾಶಿಗೆ ಹೋದೆನು ಅಲ್ಲಿಲ್ಲಣ್ಣ, ಮುಳುಗಿದೆ ಗಂಗೆಯೊಳು ಅಡಗಿಲ್ಲಣ್ಣ, ಡನ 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 ಗಂಟೆಯ ಬಾರಿಸಿದೆ, ಮನ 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 ಮಂತ್ರವ ಹೇಳಿದೆ, ನನಗೆಲ್ಲಿಯೂ ಸ್ವರ್ಗದ ಬಾಗಿಲು ಕಾಣ್ಲಿಲ್ಲ ಅಂತ ಅವ್ರು ಹೇಳ್ತಾರೆ. ನನಗೆ ಸದ್ಯ ಸ್ವರ್ಗದ ಬಾಗಿಲು ಎಲ್ಲಿ ಕಾಣಕತ್ತದ ಅಂದ್ರೆ Mugalkodದ ಜಡಗಾ ಮಠದಲ್ಲಿಯೇ ಸ್ವರ್ಗದ ಬಾಗಿಲು ಕಾಣಕತ್ತೈತೇನೋ ಅನ್ನುವಷ್ಟರ ಮಟ್ಟಿಗೆ ತಾವೆಲ್ಲ ಕುಳಿತುಕೊಂಡಿದ್ದೀರಿ. ತಮಗೆಲ್ಲ ಶುಭವಾಗಲಿ, ರೈತರಿಗೆ ಶುಭವಾಗಲಿ, ಸೈನಿಕರಿಗೆ ಶುಭವಾಗಲಿ, ವಿಜ್ಞಾನಿಗಳಿಗೆ ಶುಭವಾಗಲಿ, ಈ ನೆಲದ ಬಡವರ ಮಕ್ಕಳಿಗೆ ಶುಭವಾಗಲಿ. ಯಾಕಂದ್ರೆ ಬಡವರು ಅವ್ರು ಬೆಳಕಾಗಬೇಕು, ಅವ್ರ ಮನಿ ಬೆಳಗಬೇಕು ಅಂದಾಗ ಮಾತ್ರ ಈ ಕಾವಿಗೆ ಒಂದು ಕಿಮ್ಮತ್ತದ, ಕಾವಿಗೆ ಕಾಂತಿ ಹೆಚ್ಚಾಗ್ತದೆ. ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಗುರುಗಳಿಗೆ ಗೌರವವನ್ನು ಸಲ್ಲಿಸೋಣ ಅನ್ನುವಂಥ ಮಾತನ್ನ ಹೇಳಿ ತಮಗೆಲ್ಲ ಶುಭ ಕೋರಿ ನನ್ನ ಮಾತುಗಳನ್ನ ಪೂರ್ಣಗೊಳಿಸ್ತೇನೆ. ಶರಣಾರ್ಥಿ.
ಪರಮ ಪೂಜ್ಯ ಶ್ರೀ ಡಾಕ್ಟರ್ ಮಹಂತಪ್ರಭು ಮಹಾಸ್ವಾಮಿಗಳು ಅವರ ಮಾತುಗಳು ನೇರವಾಗಿ ನಮ್ಮ ಮನಸ್ಸು ಮನಗಳನ್ನ ತಲುಪಿದೆ. ಅವರಿಗೆ ಅನೇಕ ಅನೇಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ. ನಲವತ್ತನೇ ವರ್ಷ.